ದಿನ 2,500 ರೂಪಾಯಿ 2,000 ರೂಪಾಯಿ ಬಾಡಿಗೆ ಹೋಗ್ತೀನಿ ರೀ ಸರ್ ನಾ ಅದ್ರ ಮ್ಯಾಗ ರೀ.
ಮೋತಿ ಮ್ಯಾಲ
ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೇನೆ ರೀ.
ನೋಡ್ರಿ. ಈಗ ಒಂದು 25,000 ಆಯ್ತು ರೀ ಮಳೆ ಆದ್ಮ್ಯಾಗೆ.
25,000 ರೂಪಾಯಿ ಬಾಡಿಗೆ ಹೊಡ್ದೀನಿ ಸರ್ ಮಳೆ ಅದ್ರೊಳಗೆ ರೀ. ಹಾಂ ರೀ.
ಅಯ್ಯೋ ಮತ್ತೆ ಕೂತಾರೆ ಏನು ಮಾಡೋದು ರೀ.
ಅದು
ಸಾರಿ ನೋಡ್ರಿ, ಒಂದು ಎಕರೆ ಹಾಕಿದು 40 ಮುಂದೆ ಕೊಂಡಿರ್ತಾರೆ, 40 45 ಕೊಂಡಿರ್ತಾರೆ.
ಇವು ಸಾಲಿ ಒಂದು ನಳನೆ ಮಾಡೀವ್ರಿ ಸರ್.
ಹಾಂ
ಸಾಲಿ ಒಂದು ನಳನೆ ಮಾಡಿ, ಹಾಂ, ಪ್ರತಿಯೊಂದು
ಪ್ರತಿಯೊಂದು ಸಾಲಿಗೂ
ಹಾಂ, ಇವು ಇವು 88 ಸಾಲ ಅವ್ರಿ, 88 ನಳ ಕೊಡ್ತೇವೆ.
ನಳ ಪ್ರತಿಯೊಂದು 1.25 ಇಂಚಿನ ನಳನೆ ಮಾಡಿಬಿಟ್ಟಿದೇವ್ರಿ. ನಳನೆ ಮಾಡಿ
ಹೇಳ್ರಿ ಅದ ಇದ್ರ ಬಗ್ಗೆ.
ಹಾಂ
ಇದು 2.75 ತಿಂಗಳ ಕಬ್ರಿ ಸರ್ ಇದು.
ಹಾ ಹಾ ರೀ.
ತೆಗಿ
ಈಗ 2.75 ತಿಂಗಳ ಈ ಥರ ಆಗ್ಯಾವ್ರಿ ಸರ್ ಇದು.
ಹಾ ಹಾ ರೀ.
ಇದು ಕೆಂಪು ಕಬ್ಬು ಬರ್ತದೆ ಸರ್ ಇದು.
ಹಾ ರೀ.
ಮತ್ತು ಸುಗರ್ ಐತ್ರಿ ಕಬ್ಬಿಗೆ.
ಇದು ಸುಗರ್ ಹೆಚ್ಚು ಸರ್ ಇದು.
ಹಾ ಹಾ.
ಹಾಂ
ತಿಲ್ಲಕ್ಕೂ ಒಂದು ರೀತಿ ರುಚಿ ರೀ ಸರ್ ಅದು.
ಅಂದ್ರ ಹಾ ರೀ.
ಕಾರ್ಖಾನೆಯವರು ಸರ್ ಅದು ಎಷ್ಟೇ ಎಳಕ್ ಕಬ್ಬಿರ್ಲಿ ಎಷ್ಟೇ ಬಿರ್ಸಿರ್ಲಿ ನಾವು ಬಂದು ನೋಡಿದ್ರೆ ಬಿಡಂಗಿಲ್ಲ, ಅದಕ್ಕೆ ಕಡ್ಕೊಂಡ್ ಬರೆಯತ್ತ ಅವ್ರ ಕಾರ್ಖಾನೆಯವರು ಏನು ತ್ರಾಸ ಕೊಟ್ಟಿಲ್ಲ ಸರ್.
ನೋಡಿರಿ, ಗಣಿಕ್ ಹಿಂಗೆ ಬರ್ತದೆ.
ಹ್ಞೂ ಹ್ಞೂ ರೀ.
ಹಾಂ, ಉದ್ದು ಬರ್ತದೆ ರೀ.
ಅಂದ್ರೆ ಇವು ಅಸಲ್ ಗಣಿಕೆನೂ ಇದು ಆಗ್ತದ್ರಿ.
ಹಾಂ ಹಾಂ ರೀ.
ಹಾಂ, ಅಸಲು ಗಣಕಿ ಸಿಕ್ಕಾಪಟ್ಟೆ ಉದ್ದ ಆಗ್ತದೆ ರೀ ಸರ್ ಇದು.
ನೋಡಿ
ಹ್ಞೂ ಹ್ಞೂ ರೀ.
ಸಿಕ್ಕಾಪಟ್ಟೆ ಉದ್ದ ಆಗ್ತದೆ ರೀ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ನಾವು ಸಂಚಾರ ಮಾಡ್ತಾ ಮಾಡ್ತಾ ಬಂದಿರುವುದು ಎಲ್ಲಿ ಅಂತ ಕೇಳಿದ್ರ, ಇದೊಂಥರ ಮರುಭೂಮಿ ಅಂತೇಳಿ ಮೊದಲು ಕರಿತಿದ್ರು. ಯಾಕಂತಂದ್ರ ವಿಜಯಪುರ ಜಿಲ್ಲೆ ಅಂದ ತಕ್ಷಣ ನೆನಪಿಗೆ ಬರೋದು ಮೊಟ್ಟ ಮೊದಲನೇದಾಗಿ ಈ ಕಡೆ ನೀರಾವರಿ ಕಡಿಮೆ ಇರೋದು, ಈ ಕಡೆ ಯಾವುದೇ ತರದ ಬೆಳೆಗಳನ್ನ ಬೆಳೆಯಕ್ ಆಗೋದಿಲ್ಲ, ಮತ್ತ ರೈತರಿಗೆ ಸ್ವಲ್ಪ ಬೆಳೆಯೋದು ಕಷ್ಟ ಇದೆ ಅಂತ ಕೂಡ ನಾವು ಈ ಏರಿಯಾದಲ್ಲಿ ಕೂಡ ನಾವೆಲ್ಲ ಕೂಡ ಕೇಳಿದೀವಿ. ಬಟ್ ಇದು ಹೆಂಗ ಅಂತ ಕೇಳಿದ್ರ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಇಲ್ಲಿ ಇಂಡಿ ತಾಲೂಕಿನಲ್ಲಿ ಒಬ್ಬರ ಸಣ್ಣ ರೈತರ ಅಂದ್ರೆ ಪುಟ್ಟ ಕುಟುಂಬ ಅಂತಾನೆ ಹೇಳ್ಬೋದು. ನಂದ್ರಾಳ ಗ್ರಾಮದ ಸದಾಶಿವ ದುದ್ಗಿ ರೈತರು, ಸಣ್ಣ ರೈತರು ಅಂದ್ರೆ ವ್ಯವಸಾಯ ಮಾಡ್ತಾ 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 ಅವ್ರದೇ ಆದಂತ ಒಂದು ಸಾಮ್ರಾಜ್ಯ ಟೈಪನ ಇಲ್ಲಿ ಬೆಳೆಗಳನ್ನ ಬೆಳೆದು ಇಲ್ಲಿ ಜನರಿಗೆ ಆಗ್ಲಿ ಆದರ್ಶ ಆಗಿಬಿಟ್ಟಿದಾರೆ ಅಂತ ಜನರಿಗೆ ಕೂಡ ಆದರ್ಶ ಆಗಿಬಿಟ್ಟಿದೆ. ಈ ಏರಿಯಾದಲ್ಲಿ ಕೂಡ ಬೆಳೆ ಈ ತರ ಬೆಳಿಬೋದಲ್ಲ ಅಂತೇಳಿ ನಮಗೂ ಕೂಡ ಮನಸ್ಸಿಗೆ ನಡ್ತದ. ಅಂತ ಒಂದು ವಿಶೇಷವಾದ ರೈತರನ್ನ ಇವತ್ತು ನಾವು ಮೀಟ್ ಮಾಡೋದಕ್ಕಾಗಿ ಬಂದಿದೀವಿ. ಮತ್ತೆ ಮೇಲ್ನಾಡಕ್ ಹೋದ್ರಿ ಅಂತಂದ್ರ ಸಾಕಷ್ಟ ನೀರಾವರಿ ಇರೋದ್ರಿಂದ ಅಲ್ಲಿ ಕಬ್ಬಿನ ಬೆಳೆ ಜಾಸ್ತಿ, ಅಂದ್ರೆ ಬೆಳಗಾವಿ ನಾಡಿನಲ್ಲಿ ಕಬ್ಬಿನ ಬೆಳೆ ಜಾಸ್ತಿ. ಬಟ್ ಈ ಕಡೆ ವಿಜಯಪುರ ಜಿಲ್ಲೆಗೆ ಬಂದ್ರೆ ಕಬ್ಬಿನ ಬೆಳೆ ಕಡಿಮೆ ಇರೋದು. ಯಾಕಂತಂದ್ರ ಈ ಕಡೆ ನಿಂಬೆ ಹಣ್ಣಿನ ವ್ಯವಸಾಯ ಜಾಸ್ತಿ ಮಾಡ್ತಾರೆ, ಇದ್ರ ಕಬ್ಬಿಗೆ ನೀರ್ ಸ್ವಲ್ಪ ಜಾಸ್ತಿ ಆಗ್ತದ. ಮತ್ತೆ ಇಲ್ಲಿ ಇವ್ರ ಕಬ್ಬ ವೆರೈಟಿ ಟೈಪ್ ಕಬ್ಬ ತಂದ ಇಲ್ಲಿ ಬೆಳವಣಿಗೆ ಮಾಡಿ ಇಲ್ಲಿ ಯಾವ ರೀತಿ ನೀರಾವರಿದ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರು ಕಬ್ಬ ಎಷ್ಟು ವರ್ಷ ಬೆಳೆಸ್ತಾ ಇದಾರ ಅನ್ನುವಂಥದನ್ನ ಇಲ್ಲಿ ರೈತರ ಜೊತೆ ವಿಶೇಷವಾದ ಒಂದು ಸಣ್ಣ ಸಂದರ್ಶನ ಮಾಡ್ಕೊಂಡು ನಿಮ್ಗೆಲ್ಲ ತಿಳಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮಸ್ಕಾರ.
ಸದಾಶಿವ ದುದಗಿರಿ.
ಹಾ, ಸದಾಶಿವ ದುದ್ಗಿ ಮುತ್ಯಾರು ಬಹಳ ಒಂದು ಕಷ್ಟಪಟ್ಟ ಇವ್ರದೇ ಆದಂತ ಒಂದು ದೊಡ್ಡ ಕಷ್ಟಪಟ್ಟು ಇಲ್ಲಿ ರೈತ ವ್ಯವಸಾಯನ ಮಾಡಿ ಇಲ್ಲಿಂದ ತಮ್ಮ ಮಕ್ಕಳಿಗೆ ಸಾಕಷ್ಟು ಒಂದು ಈ ಪ್ರಪಂಚದ ಜ್ಞಾನವನ್ನು ನೀಡಿರ್ತಕ್ಕಂಥ ಹಿರಿಯರಂತಾನು ಕೂಡ ಹೇಳ್ಬೋದು.
ಹೌದು
ಯಾಕಂತಂದ್ರೆ ಹಿರಿಯರ್ ಹೆಂಗಿರ್ತಾರಲ್ಲ ಹಂಗ ಅವ್ರ ಮಕ್ಕಳ ಬೆಳವಣಿಗೆ ನಡೀತದ ಅನ್ನುವಂಥದ ಮಾತದ.
ಬಟ್ ಇಲ್ಲಿ ರೈತರ ಜೊತೆ ಒಂದು ಸಣ್ಣ ಸಂದರ್ಶನ, ಯಾಕಂದ್ರೆ ಈಗೆಲ್ಲ ಟೈಮ್ ಆಗಿರೋದ್ರಿಂದ ನಮಗ್ ತಿಳಿದಷ್ಟು ಇಲ್ಲಿದ ವಿಶೇಷಗಳನ್ನ ಕೇಳ್ಕೊಂತ ಹೋಗ್ತೀವಿ. ಕಿರಿಮಗನಾಗಿರ್ತಕ್ಕಂಥ ಜಗದೀಶನ್ನ ದುದುಗೆ ಅವರು ಕಿರಿಮಗನಾಗಿರ್ತಕ್ಕಂಥವ್ರು ಇವತ್ತು ಮುತ್ಯಾರ ಆದರ್ಶದೊಳಗ ಜೀವನ ಮಾಡ್ತಾ ಇದಾರ. ಬಹಳಷ್ಟು ಒಂದು ವ್ಯವಸ್ಥಿತವಾಗಿ ಜೀವನವನ್ನ ನಡೆಸ್ತಾ ಇದಾರೆ. ನಾವು ಅಲ್ಲಿಂದ ಇಲ್ಲಿಗೆ ಬಂದು ಇದು ಹೆಂಗ ನಡೆದದ ಅನ್ನುವಂಥದ್ದು ವಿಶೇಷವಾದ ಅವ್ರ ಜೊತೆ ಸಂದರ್ಶನವನ್ನ ಮಾಡ್ಕೊಂಡ ನಿಮ್ಗೆ ತಿಳಿಸ್ತೀವಿ.
ಸರ್ ನಮಸ್ಕಾರ.
ಹಾ ಹಾ ರೀ, ಹೆಂಗ ನಡ್ದದ್ರಿ ವ್ಯವಸಾಯ ಎಲ್ಲ ರೀ?
ಚಲೋ ನಡೆದ ರೀ. ಇದು ನೀರಿನ ಆಗರ ಕಡಿಮೆ ಅದ ರೀ, ಭೂಮಿ ಹಗರ್ರಿ.
ಹಾ ಹಾ ರೀ. ಹಾ ಹಾ ರೀ.
ಭೂಮಿ ಹಗರದ್ರಿಂದ ಆದ್ರೆ ಕಬ್ಬಿನ ಬೆಳವಣಿಗೆ ಭಾಳ ಓಟದ ರೀ.
ಆದ್ರೆ ಎಲ್ಲೋ ಒಂದ್ ಕಡೆ ವಿಜಯಪುರ ಡಿಸ್ಟ್ರಿಕ್ಟ್ ಒಳಗೆ ಕಬ್ಬಿನ ಬೆಳವಣಿಗೆ ಮಾಡೋದ್ರಿಂದ ನೀರ್ ಕಡಿಮೆ ಬೀಳ್ತದ ಅನ್ನೋದು ಭಯ ಅದ ರೈತರಿಗೆ.
ನೀರಿಂದ ಕಡಿಮೆ ಅದ ರೀ.
ಕರೆಂಟ್ ಅದ ವ್ಯವಸ್ಥೆ ಆಗಲಿ, ನೀರಿಂದ ಆಗಲಿ ವ್ಯವಸ್ಥೆ ರೀ.
ಹಾಂ ಹಾಂ
ಬರೀ ಎಲ್ಲ ಯಾವ ರೀತಿ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಜೀವನ ಮಾಡ್ತಾ ಇದೀರಿ ಅಂತ?
ಹಾಗೆ ಒಂದು ಬೋರ್ ಅದ ರೀ, ಹಾಗೆ ಹೊಂಡ ಮಾಡಿ ಹೆಂಗಾರೆ ಮಾಡಿ ಅವಕ್ಕೆ ಬದುಕಿಸ್ಕೋತ ಹೊಂಟಿದ್ದೇವೆ ರೀ.
ಹಾ ಹಾ ಹಾ
ಯಾಕಂದ್ರೆ ನೀರಿಂದು ಪರಿಪೂರ್ಣ ಇಲ್ಲ ರೀ. ಅವು ಲಾಸ್ಟ್ 7 ಗಂಟೆ ಕೊಡ್ತಾನೆ ರೀ, ರಾತ್ರಿ ಹಗಲು ಕೂಡಿ 7 ಗಂಟೆ ಕೊಡ್ತಾನೆ.
ಹಾ 7 ಗಂಟೆ 7 ಗಂಟೆ ರೀ.
ಹಾಂ,
ಅದ್ರೊಳಗೆ ನಿಮ್ದು ಎಲ್ಲ ಎಷ್ಟು ಎಕರೆ ಅದ ರೀ ಭೂಮಿ?
ಇದು 7 ಎಕರೆ ರೀ.
7 ಎಕರೆ.
ಹಾಂ
7 ಎಕರೆಕ 7 ಗಂಟೆ ಕರೆಂಟ್ ಅದೊಳಗೆ ಎಲ್ಲ
ಹಾಂ, ಕಂಟ್ರೋಲ್ ಮಾಡ್ಕೊತೇವೆ.
ಮ್ಯಾನೇಜ್ಮೆಂಟ್ ಮಾಡ್ಕೋತೇವೆ ಸರ್.
ಹಾಂ,
ಹಾ ರೀ. ಅಂದ್ರೆ ನೀರೆಲ್ಲ ನಿಮ್ಗೆ ಸ್ವಂತ ಅದ?
ಹಾಂ ಸರ್, ಸಂತೆ ರೀ.
ನೀರು ಕೆನಲ್ಲು ಪೈಪ್ಲೈನ್ ಮಾಡಿ ಹೊಂಡಿ ಬಿಟ್ಟಿದ್ದೇವೆ ರೀ.
ಹಾ ಹಾ ರೀ.
ಒಂದು ಬೋರ್ ಹೊಡೆದೇವೆ ರೀ, ಬೋರಿಂದ ಒಯ್ದು ಹೊಂಡಿ ಬಿಡ್ತೇವೆ ರೀ. ಆ ಬೋರಿ ಹೊಂಡಿದಿಂದ ಈ ಕಡೆ ಸಪ್ಲೈ ಮಾಡ್ತೇವೆ ರೀ.
ಹಾ ಹಾ ರೀ. ಅಂದ್ರೆ ಎಲ್ಲಾ ಕಡೆ ಸಪ್ಲೈ ಮಾಡಿ.
ಹಾಂ ಹಾಂ, ಇವೆಲ್ಲ ನಳುವಳಿ ಮಾಡಿದೇವೆ ರೀ.
ಹಾಂ, ಒಂದು ಸಾಲಿಗೆ ಒಂದು ನಳನೇ ಮಾಡೀವ್ರಿ ಸರ್.
ಹಾ ಹಾ ರೀ. ಅಂದ್ರೆ ನೋಡ್ರಿ ಹಂಗ ತೋರ್ಸ್ಕೊಂಡ್ ಬರ್ರಿ.
1.25 ಇಂಚಿನ ನಳ ರೀ. ಹಾಂ ಹಾಂ
ಇವು ಅಂದ್ರ ಅಡ್ಜಸ್ಟ್ಮೆಂಟ್ ಮೇಲೆ ನೀರಾವರಿ ಇದು ಮಾಡಿ.
ಹಾಂ ಸರ್,
ಹಾಂ ರೀ, ಅಲ್ಲ ಹಿಂಗೆ ನಳನೇ ಅವ ನೋಡಿರಿ.
ಅದ ಹಿಂಗೆ ನಳನೇ ಅವ್ರಿ ಸರ್.
ಸರಿ ಸರಿ ಹಿಂಗೆ ಹಂಗೆ.
ಓಹೋ, ಹಿಂಗೆ ಆಟೋಮೆಟಿಕ್
ಹಾಂ
ಹಾಂ ಸರ್.
ನೋಡ್ರಿ ಇಲ್ಲಿ.
ಹಾಂ ರೀ, ಇವು ಸಾಲಿ ಒಂದು ನಳನೇ ಮಾಡೀವ್ರಿ ಸರ್.
ಹಾ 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 ರೀ.
ಹಾಂ
ಇವು ಪ್ರತಿಯೊಂದು ಸಾಲಿಗೂ
ಸಾಲಿ ಒಂದು ನಳನೇ ಮಾಡಿ.
ಹಾಂ, ಇವು ಇವು 88 ಸಾಲ ಅವ್ರಿ, 88 ನಳ ಕೊಡ್ತೇವೆ ರೀ.
ಹಾಂ, ಪ್ರತಿಯೊಂದು ನಳ, ಪ್ರತಿಯೊಂದು 1.25 ಇಂಚಿನ ನಳನೇ ಮಾಡಿಬಿಟ್ಟಿದೇವ್ರಿ. ನಳನೇ ಮಾಡಿಬಿಟ್ಟಿದೇವ್ರಿ ಸರ್.
ಹಾ ಹಾ. ಮತ್ತೊಂದು ವಿಶೇಷ ಏನಂದ್ರೆ ಇದು ಹೊರಟಿ ಕಬ್ಬನ ನೀವು ಹಚ್ಚಿದಾರ ಅಂತ ಅಂತಾರಲ್ಲ,
ಹಾಂ ಸರ್.
ಹಾಂ ರೀ,
ಬಟ್ ಈ ಕಬ್ಬದ ಏನು ವಿಶೇಷ ಅದ ರೀ? ಈ ಬೆಳವಣಿಗೆ ಇದೆ, ಈ ಬೇನೆ ಯಾವ್ದ್ರಿ ಇದು?
ಇದು 13,474 ನಂಬರ್ ರೀ.
ಹಾ ಹಾ ರೀ.
ಜಮಖಂಡಿದಿಂದ 18 ಕಿಲೋಮೀಟ್ರ್ ಮುಂದೆ ಹೋಗಿ ತಂದಿದ್ದೇವೆ ರೀ.
ಇದ್ರಿ ಅಲ್ಲಿಂದ ತಂದು ಇದು ಮಾಡಿರಿ?
ಹಾಂ ರೀ. ಹಾಂ ರೀ,
ಹಾ ಹಾ. ಎಷ್ಟು ಎಕರೆ ಹಚ್ಚಿರಿ ಇದ್ರಿ?
ಇದು ಅಡಿ ಚಕ್ಕರ್ ಅದ ರೀ.
ಹಾ ಹಾ ಹಾ
ಹಾಂ, ಅಡಿ ಚಕ್ಕರ್ ಅದ ರೀ ಇದು. ಯಾಕಂದ್ರೆ ಭೂಮಿ ಹಗರಬಾರ್ದು ರೀ, ಹುಲ್ಲಿನ ಭೂಮಿ ರೀ.
ಹಾ ಹಾ
ಹಿಂಗಾಗಿ ಜರ ತ್ರಾಸು ಕೊಡ್ತಾವೆ ರೀ.
ಹಾ ಹಾ
ಮತ್ತು ಚಲೋ ಭೂಮಿ ಆದ್ರೆ ಇಳುವರಿ ಭಾಳ ಕೊಂಡಿರ್ತಾರೆ, 70 ಟನ್ ಕೊಂಡಿರ್ತಾರೆ ಒಂದು ಎಕರೆ.
ಹಾ. ಈ ಒಂದು ಗುಂಟೆಗೆ ಹೆಂಗೆ ಇಳುವರಿ ಕೊಡ್ತದ್ರಿ?
ಇದು ನೋಡ್ರಿ, ಟೋಟಲ್ ಬರೀ ಕೊಟ್ಟಿದ್ದೇವೆ ರೀ.
ಹಾ ರೀ.
ಇದು 100 ಗುಂಟ ರೀ ಇದು.
ಹಾ ಹಾ.
ಅಂದ್ರೆ ಅಡಿ ಚಕ್ಕರ 100 ಗುಂಟ ಐತಲ್ಲ ರೀ.
100 ಗುಂಟೆ ಆತ.
100 ಗುಂಟೆ ಐತ್ರಿ, 85 ಟನ್ ಹೊಂಟದ ರೀ.
85 ಟನ್ ಹೊಂಟದ್ರಿ?
ಹಾಂ ಸರ್, 80.
ಹಾಂ ರೀ,
ಅಂದ್ರೆ ಇಂಥ ಏರಿಯಾದೊಳಗ 85 ಟನ್.
ಹಾಂ, 85 ಟನ್ ಹೊಂಟೆ.
85 ಟನ್ ಹೊಂಟದ ರೀ.
ಹಾ, ಅಂದ್ರ ಹೆಚ್ಚು ಕಮ್ಮಿ ಎಕರಾಕ್ 100 ಟನ್ ಬಿದ್ದಂಗೆ ಬೀಳ್ತದ್ರಿ.
ಯಾಕಂದ್ರೆ ಯಾಕೆ ಆಟ ಬೀಳಲ್ಲ, ಟೋಟಲ್ 85 ಹೊಂಟದ ರೀ.
ಹಾ ಹಾ ಹಾ.
ಅಂದ್ರೆ ಎಲ್ಲ ಕೂಡಿ 6.5 ತಿಂಗಳು ಬೆಳೆ ಅಲ್ರಿ.
6.5 ತಿಂಗಳು ರೀ.
ಈ ಸಾರಿ ನೋಡ್ರಿ, ಒಂದು ಎಕರೆ ಹಾಕಿದು 40 ಮುಂದೆ ಕೊಂಡಿರ್ತಾರೆ, 40 45 ಕೊಂಡಿರ್ತಾರೆ.
45 ರೀ.
ಹಾಂ, ಇದು 3 ತಿಂಗಳಿಗೆ ಅಂದ್ರೆ ಕಡಿಮೆ ಅದ ರೀ.
ಎಷ್ಟು ತಿಂಗಳದ ಕಬ್ಬ ಇದು? ಒಂದ್ ರೌಂದಿ ತೆಗೆದ್ ನೋಡೋಣ ಹೆಂಗ ಕಬ್ಬ ಹೆಂಗಿರ್ತದ.
ಹಾಂ ಸರ್.
ಹಾಂ ಸರಿ, ಹಾಂ
ಹೇಳ್ರಿ ಅದ ಇದ್ರ ಬಗ್ಗೆ.
ಇದು 2.75 ತಿಂಗಳ ಕಬ್ಬು ಸರ್ ಇದು.
ಹಾಂ ಹಾಂ ರೀ.
ತೆಗಿ
ಈಗ 2.75 ತಿಂಗಳ ಈ ಥರ ಆಗ್ಯದ್ರಿ ಸರ್ ಇದು.
ಹಾಂ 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 ರೀ.
ಇದು ಕೆಂಪು ಕಬ್ಬು ಬರ್ತದೆ ಸರ್ ಇದು.
ಮತ್ತು ಸುಗರ್ ಐತ್ರಿ ಕಬ್ಬಿಗೆ.
ಇದು ಸುಗರ್ ಹೆಚ್ಚು ಸರ್ ಇದು.
ಹಾಂ ಹಾಂ.
ಹಾಂ
ತಿನ್ಲಿಕ್ಕೂ ಒಂದು ರೀತಿ ರುಚಿ ರೀ ಸರ್ ಅದು.
ಅಂದ್ರೆ ಸ್ವೀಟ್ ಜಾಸ್ತಿ.
ಹಾಂ ಶೀಟ್ ಹಾಂ
ಹಾಂ, ಸ್ವೀಟ್ ಜಾಸ್ತಿ ರೀ.
ಅಂದ್ರೆ ಅದ್ರ ತಿನ್ನೋದ್ರಿಂದ ಇದ್ರ ಒಳ್ಳೇದು ಜನಕ್ಕೆ.
ಹಾಂ, ಒಳ್ಳೇದು ಸರ್.
ಹಾಂ ಹಿಂಗೆ
ಹಾಂ ಹಾಂ ರೀ.
ಇದು ಕಾರ್ಖಾನೆಯವರು ಸರ್, ಅವ್ರು ಎಷ್ಟೇ ಎಳಕ್ ಕಬ್ಬಿರ್ಲಿ ಎಷ್ಟೇ ಬಿರ್ಸಿರ್ಲಿ ನಾವು ಬಂದ್ ನೋಡಿದ್ರೆ ಬಿಡಂಗಿಲ್ಲ.
ಹಾಂ ರೀ. ಹಾಂ
ಅದಕ್ಕೆ ಕಡ್ಕೊಂಡ್ ಬರತ್ತ ಅವ್ರ ಕಾರ್ಖಾನೆಯವರು ಏನ್ ತ್ರಾಸ ಕೊಟ್ಟಿಲ್ಲ ಸರ್. ಅವ್ರಾಗಿನೇ ಬಂದ್ ಕಿಸಿಂದ ಟೋಳಿ ಅವ್ರಿಗೆ ಹೇಳಿ ಕಿಸಿಂದ ಕಡ್ಕೊಂಡ್ ಹೋಗ್ಯಾರ ಸರ್.
ಹಾಂ. ಅಂದ್ರೆ ಇದು ಕಾರ್ಖಾನೆ ಅವ್ರು ನೋಡಿದ ತಕ್ಷಣ
ಹಾಂ, ಒಯ್ದು ಬಿಡ್ತಾರೆ ಸರ್ ಅವ್ರು, ಒಯ್ತಾರೆ ಸರ್ ಅದು.
ಏ ಒಯ್ತಾರೆ ಒಯ್ತಾರೆ, ಎಷ್ಟೇ ವಯಸ್ಸು ಕಡಿಮೆ ಇದ್ರೂ ಒಯ್ತಾರೆ.
ಓಹೋ.
ಇದು ಈ ಸಾರಿ ಭಾಳ ಹೈಟ್ ಆಗ್ತದೆ ರೀ,
ಇದು ದೋನ್ಶೆ ಪಾಸಟಂಗೇನ್ ಎಳೆ ಅದ ಅನ್ನಂಗಿಲ್ಲ ಸರ್. ಎಷ್ಟೇ ಎಳೆ ಇರ್ಲಿ ಎಷ್ಟೇ ಇರ್ಲಿ ಒಯ್ದೇ ಬಿಡ್ತಾರೆ ಸರ್ ಅವ್ರು.
ಅಂದ್ರೆ ಶೀಟ್ ಹೆಚ್ಚು ಆತಲ್ಲ ರೀ, ಅದರಿಂದ ಹೋಯ್ತು.
ಹಾಂ ಹಾಂ.
ಅವ್ರಿಗೆ.
ಎಷ್ಟು ಗಣಿಕೆ ಆಗ್ತದ್ರಿ ಕಬ್ಬು?
ಇದು ಗಣಕಿ ಲೆಕ್ಕ ನಿಮ್ಮಟ್ಟಿ ಈ ಸಾರಿ ಗೊತ್ತಾಗ್ತದೆ ರೀ. ಹೋದ ವರ್ಷ 15 ಗಣಿಕೆ ಇದ್ದು ರೀ, 14 15 ಗಣಿಕೆ.
ಹಾಂ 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 ಹಾಂ
ಆದ್ರೆ ಈ ಕಬ್ಬಿನ ತುದಿಯಟ್ಟು ಗಳ ಇದ್ದು ರೀ.
ಹಾಂ ಹಾಂ.
ಗಣಿಕೆ ಉದ್ದ ಆತವಲ್ಲ ರೀ ನೋಡ್ರಿ ಇವು.
ಸ್ವಲ್ಪ ಒಳಗೆ ಹೋಗಿ ನಡ್ರಿ ನೋಡಿ ಹೆಂಗೆ ಕಬ್ಬು ರೀ.
ಹಾಂ ಬರ್ರಿ ಸರ್. ಹಾಂ ರೀ ಸರ್.
ಹಾಂ ರೀ, ಹಂಗೆ ಒಳಗೆ.
ಹಾಂ ರೀ.
ನೋಡ್ರಿ ಗಣಿಕೆ ಹಿಂಗೆ ಬರ್ತದೆ.
ಹಾಂ ಹಾಂ ರೀ.
ಹಾಂ ಉದ್ದ ಬರ್ತದೆ ರೀ.
ಅಂದ್ರೆ ಇವು ಅಸಲ್ ಗಣಿಕೆನೂ ಇದು ಆಗ್ತದ್ರಿ.
ಹಾಂ ಹಾಂ ರೀ
ಹಾಂ, ಹಸಿರು ಗಣಕಿ ಸಿಕ್ಕಾಪಟ್ಟೆ ಉದ್ದ ಆಗ್ತದೆ ರೀ ಸರ್ ಇದು.
ನೋಡಿ
ಹಾಂ ಹಾಂ ರೀ.
ಸಿಕ್ಕಾಪಟ್ಟೆ ಉದ್ದ ಆಗ್ತದೆ ರೀ.
ಓಹೋ.
ಗಣಿಕೆ ಹಿಂಗೆ ಉದ್ದ ಹೈಟ್ ಬರ್ತದೆ ರೀ ಭಾಳ.
ಹಾಂ ಹಾಂ. ಈಗ ಎಷ್ಟು ನೀರು ಹತ್ತದ್ರಿ ಇದಕ್ಕೆ? ಬ್ಯಾಸ್ಗೆ ಆದ್ರೆ ನೀರು ಜಾಸ್ತಿ ಆಗ್ತದನ್ರಿ?
ಈ ಮಿನಿಮಮ್ ನೀರು ಒಂದು ಪದ್ಧತಿ ಮ್ಯಾಗೆ ಸಾಕ್ರಿ ಇದಕ್ಕೆ.
ಹಾಂ ರೀ.
ಅತಿ ಹೆಚ್ಚು ನೀರು ನಿಂದ್ರಪಲ್ಲಿ ಇಲ್ರಿ.
ಹಾಂ ಹಾಂ ರೀ. ಅಂದ್ರೆ ಏನು ಲಿಮಿಟ್ ಅದ, ಅದ ಲಿಮಿಟ್ ಪ್ರಕಾರ.
ಹಾಂ ಹಾಂ ಆ ನಿಮಿಟ್ ಪ್ರಕಾರ ರೀ.
ರೈತರ ಹಚ್ಚೂರು ಒಳ್ಳೇದ್ರಿ ಸರ್ ಇದು.
ಹಾಂ ರೀ.
ರೈತರ ಹಚ್ಚೂರು ಒಳ್ಳೇದ್ರಿ ಸರ್. ಎಷ್ಟು ನೆಲ ಚಲೋ ಇರ್ತದೆ ಅಷ್ಟು ಕಬ್ಬು ಜಾಸ್ತಿ ಬೈತದೆ ಸರ್ ಇದು.
ಅಂದ್ರೆ ಈ ಕಬ್ಬಿಗೆ ಏನೇನ ಅಂದ್ರೆ ಈಗ ಗೊಬ್ಬರ ಜಾಸ್ತಿ ಹಾಕ್ಬೇಕೇನ್ರಿ? ಇಲ್ಲ ಗೊಬ್ಬರ ಇಲ್ಲ ಅಂದ್ರೆ?
ಗೊಬ್ಬರನೂ ಅಟ್ಟೆ ನಿಮಿಟ್ ಮ್ಯಾಗೆ ರೀ.
ಗೊಬ್ಬರ ಈ ಉಳ್ಕಿ ಕಬ್ಬಿಗೆ ಎಷ್ಟು ಆಗ್ತದೆ ಅಷ್ಟೇ ರೀ ಸರ್.
2 ಡೋಸ್ ಕೊಡ್ತೇವೆ ರೀ ಎಕರೆಗೆ 3 ಚೀಲ ರೀ.
ಹಾಂ ರೀ.
ಎಕರೆ 3 ಚೀಲ ಡೋಸ್ ಕೊಡ್ತೇವೆ ರೀ.
ಎಕರೆಗೆ 3 4 3 4 ಎಲ್ಲ ಥರ ಕೊಡಿಸ್ರಿ.
ಹಾಂ ರೀ.
4 ಚೀಲ ಇಡ್ರಿ, 2 ಡೋಸ್ ರೀ ಬರೀ.
4 ಚೀಲ.
ಇಲ್ರಿ, ಅದು ಹಲ್ಸಂಗಿ ಇರ್ತದೆ ರೀ.
ಇದನ್ನು ನಮ್ಮ ದೋಸ್ತ ನಮ್ಮ ಪೊಲೀಸಿಂದ ಅವನು ಪೊಲೀಸ್ ಅದಾನ್ರಿ.
ಇದು ನಮ್ಮ ದೋಸ್ತರು ರೀ ಅವರು.
ಇದನ್ನು ಅವರು 7 ಎಕರೆ ನಾವು 7 ಎಕರೆ ತೊಗೊಂಡಿದ್ದೇವೆ ರೀ. ಇದು 86 032 ರೀ.
ಇದು ಶಾಸ್ತಿ ಜೀರೋ ರೀ ಸರ್.
ಹಾಂ
ಹಾಂ ರೀ.
ಈ ಕಬ್ಬಿಗೆ ಭಾಳ ಡಿಫ್ರೆಂಟ್ ಕಾಣ್ತೈತಿ.
ಹಾಂ, ಡಿಫ್ರೆನ್ಸ್ ಅದ ಸರ್.
ಆತ ಆತದ
ಆದ್ರೆ ಇದು ಕಬ್ಬು ಅಂದ್ರೆ ಒಂಥರ ಸಗ್ ಗಾರ ಅದರ್ಲೆಕ್ಕ.
ಈಗ ನೋಡ್ರಿ 8 ತಿಂಗಳ ಮೇಲ್ಪಟ್ಟು ಬಂದು ನೋಡಿದ್ರಿ ನೀವು ಈ ವಾಡಿ ತುದಿ ಇರಲ್ರಿ, ಅಟ್ಗಳ ಆತದ್ರಿ ಇದು.
ಹಾಂ ರೀ. ಹ್ಞೂ ರೀ. ಅಷ್ಟು ದೊಡ್ಡ ಕಬ್ಬು ಬೆಳಿತದ್ರಿ.
ಈ ಗಣಿಕಿನೇ ಅಲ್ಲಿಗೆ ಹೋದ್ರೆ ವಾಡಿ ತುದಿ ಮ್ಯಾಗ. ಹಾಂ <laughs>
ಅಂದ್ರೆ ನಿಮ್ಗೆ ಇದರಿಂದ ಏನ್ ದೊಡ್ಡ ಅಂದ್ರೆ ಒಂದ್ ಎಫೆಕ್ಟ್ ಏನಾಗಿದ್ರಿ ಇದಕ್ಕ?
ಇದು ಏಳುವರೆ ಹೆಚ್ಚು ಕೊಡ್ತಾರೆ.
ಇಳುವರಿ ಹೆಚ್ಚು ಕೊಡ್ತದ್ರಿ.
ಹಾಂ
ಹಾಂ ರೀ.
ಆದ್ರೆ ಬಟ್ ಈ ಕಬ್ಬ ಹಚ್ಚೋದ್ರಿಂದ ನಿಮ್ಗೆ ಏನ ಯಾವ್ದೇ ತರ ಇನ್ನಸಲ ಏನ ಇದು ಆಗಿಲ್ರಿ?
ಏನಾಗಿಲ್ಲ ಸರ್, ನಮ್ಗೆ ಒಳ್ಳೇದಾಗ್ಯದ ರೀ ಸರ್.
ಇಲ್ಲ ಇಲ್ರಿ. ಏ ಒಳ್ಳೇದಾಗ್ಯದ.
ಹಾಂ, ಭಾಳ ಒಳ್ಳೇದಾಗ್ಯದ ರೀ ಸರ್.
ಒಂದು ಸಲ ಏನ್ ಲಾಸ್ ಇಲ್ಲ?
ಏ ಇಲ್ಲ ಇಲ್ರಿ.
ಏ ಏನಿಲ್ಲ ರೀ ಸರ್, ಏನಿಲ್ಲ ರೀ ಸರ್, ಭಾಳ ಒಳ್ಳೇದಾಗ್ಯದ ರೀ ನಮ್ಗೆ.
ಈಗ ನೋಡ್ರಿ ಈ ಸಾರಿ ಒಂದು ಜರ ನೀರಿಂದು ತೊಂದರೆಯಾಗಿ ಆ ಮೂಲ್ಯಾಗ ಒಂದು ಅರ್ಧ ಎಕರೆ ಒಣಗ್ತಿರಿ ತುದಿ, ಪೂರೇನು ಕಬ್ಬು ಒಣಗ್ತಿರಿ.
ಹಾಂ ಹಾಂ ರೀ. ಹಾಂ ರೀ.
ಅದು ತೆಗಿಬೇಕಂತ ಮಾಡಿದಾರೆ ಕೆನಾಲ್ ನೀರು ಬರ್ನ 2 ಸಾರಿ ಹೋಗಿಸಿಬಿಟ್ಟೇವ್ರಿ.
ಹಾಂ ರೀ.
ಇದಕ್ಕಿಂತನೂ ಮೇಲ್ಪಟ್ಟು ಬಂದಾರೆ ಬಂಬ್ ಹೊಡೆದು.
ಓ.
ನೀರು ಹೋದ್ರೂ ಸರ್ ನೀರು ಬರ್ನ ಕೊಟ್ಟಿದೇವ್ರಿ ಸರ್.
ಹಾಂ ಇನ್ನೊಂದು ಸ್ವಲ್ಪ ಹತ್ತತ್ತು ಬರ್ರಿ ನಿಮ್ಗೆ.
ಏನದ ಇದಕ್ಕಿಂತನೂ ಮೇಲ್ಪಟ್ಟಾಗ್ಯಾರ ಸರ್ ಅದು.
ಹ್ಞೂ
ಹಾಂ ರೀ.
ಇದಕ್ಕಿಂತ ಮೇಲ್ಪಟ್ಟಾಗ್ಯದ ರೀ. ಇದು ರೈತರಿಗೆ ಏನು ಲಾಸ್ ಇಲ್ರಿ ಸರ್. ಒಟ್ಟೆ ರೈತರು ಎಷ್ಟು ಹಚ್ತಾರ ಅಷ್ಟು ಚಲೋ ರೀ ಸರ್ ಇದು.
ಹಾಂ ರೀ.
ಈ ಕಬ್ಬು ನೋಡ್ರಿ ಎಷ್ಟು ದಪ್ಪ ಬರ್ತವೆ.
ಕಬ್ಬು ಬಂದೈತಿ ಬಿಡ್ರಿ.
ಹಾಂ,
ಮತ್ತ ಇದು ರೈತರಿಗೆ ಅಂದ್ರೆ ಇದು ಮಾಡಾಕು ಚಲೋ ರೀ ಇದು.
ಏ ಸುಖ ರೈತರಿಗೆ ಸುಖ ಅದ ರೀ.
ಹಾ ರೀ ಸರ್, ರೈತರಿಗೆ ಅನುಕೂಲ ರೀ ಸರ್.
ರೌಂದಿ ಇದು ತೆಗೆದ ತಕ್ಷಣ ಸಟ್ ಸಿರ್ಕೊಂಡ್.
ಹಾ ಸರ್, ಇದು ಸರ್ ಏನ ನಮ್ಗ ಸ್ವಲ್ಪ ದುಡ್ಡು ಕೈಯಾಗಿಲ್ಲ ಸರ್.
ಹಾಂ ರೀ. ಇದು
ಇದು ಕಬ್ಬು ಹೆಂಗ್ ಹುಡ್ತ ಅನ್ನಿನ ಸುಟ್ಟ ಹಿಂಗ್ ಬಡ್ಡಿ ತನ ಈ ತರ ರಾವದಿ ಎಟ್ಟು ಸುಲಿತಾರ ಸರ್, ಅಟ್ ಬೆಳವಣಿಗೆ ಜಾಸ್ತಿ, ಅಟ್ ಒಂದ್ ರೀತಿ ಒಳ್ಳೇದಾಗ್ತಾರ ಸರ್.
ಇಲ್ಲಿ ಮಟ್ಟ ರೌದಿ ಸುಲಿಬೇಕ್ರಿ ಇದು. ಇಲ್ಲಿ ಮಟ್ಟ ರೌದಿ ಸುಲಿಬೇಕ್ರಿ ಇದು.
ಅಂದ್ರೆ ಅದ್ರ ರೌಂದಿ ತೆಗಿಯೋದ್ರಿಂದ ಜಾಸ್ತಿ ಬೆಳವಣಿಗೆ ಆಗ್ತದ.
ರಾವದಿ ಸುಲ್ ಜಾಸ್ತಿ ಬೆಳ್ಕೊತದ್ರಿ ಸರ್.
ಅಂದ್ರೆ ಏನ್ರಿ, ಮಗ್ಲಾಗ ಇದು ಬಂಬ್ ಹೊಡೆದ ನೋಡ್ರಿ ಇದು.
ಹಾ ಹಾ.
ಈ ಬಂಬ ಈ ಕಬ್ಬಿನ ಉದ್ದ ಆತ ನೋಡ್ರಿ ಕಡೆಯ ಮಟ್ಟ.
ಓಹೋ.
ಇದೇ ಬಂಬ್ ರೀ, ಇದಕ್ಕಿಂತ ಉದ್ದ ಹೊಡೆದ್ರ.
ಹಾ, ಅದಕ್ಕಿಂತನೂ ಇದು ದೊಡ್ಡದಾಗ್ತದ.
ಹಾಂ, ಕಲಂ ಕಟ್ಟದಂಗೆ ಆತಾರ ಅದು.
ಹಾ ರೀ ಸರ್. ಈ ಸದ್ ಒಂದೇ ಡೋಸ್ ಕಾಂತ ಕೊಟ್ಟಿವ್ರಿ ಸರ್ ನಾವು, ಇನ್ನೊಮ್ಮೆ ಕೊಟ್ಟಿಲ್ರಿ ಸರ್.
ಹಾಂ, ಒಂದೇ ಡೋಸ್ ರೀ,
ಖರೆ ಸತ್ಯ ಹೇಳ್ಬೇಕಾದ್ರಿ.
ಒಂದೇ ಡೋಸ್.
ಒಂದೇ ಡೋಸ. ಇನ್ನೊಂದು ಡೋಸ್ ಇನ್ನೊಂದು 15 ದಿವಸ 2 ವಾರ ಬಿಟ್ಟು ಇನ್ನೊಂದು ಡೋಸ್.
ಈ ಶ್ರಾವಣ ತಿಂಗಳದಾಗ ಒಂದ್ ಡೋಸ್ ಕೊಟ್ಟು ಬಿಡ್ತಾರೆ ಸರ್. ಆಯ್ತು, ಫ್ಯಾಕ್ಟ್ರಿಗೆ ರೀ ಸರ್. ಹಾ ರೀ ಸರ್.
ಹಾಂ ಹಾಂ,
ಎರಡು ಡೋಸ್ ಬ್ಯಾಟ್ರಿ.
ಹಾ, ಫ್ಯಾಕ್ಟ್ರಿಗೆ ರೀ ಸರ್.
2 ಡೋಸ್ ಫ್ಯಾಕ್ಟ್ರಿ. ಈಗ ಅದು ಏನು ಅಂತಂದು ಹಚ್ತೀವಲ್ರಿ, ಇಲ್ಲಿಂದ ಕೆಲವೊಬ್ಬರು ಒಯ್ದೊಯ್ದು ಬೀಜ ಮಾಡ್ಕೊಳಕತ್ತೀರಿ, ನಮಗಂತ್ರ ಅದೇ ಕೈಲಿ ಬಿಟ್ಟಿದೇವೆ ರೀ.
ಈಗ ನಮ್ಮ ಮತ್ತೆ ಇದ್ರ ಮಗಲಾಗ ಮತ್ತೆ 4 ಸಾಲ ಹಚ್ಚಿ ನಾವು ಬೀಜ ಮಾಡ್ಕೊಂಡಿವ್ರಿ ಸರ್.
ಮಾಡ್ಕೊಂಡೆ.
ಹಾಂ,
ಹಾ ರೀ ಸರ್. ಇದು ತರ್ಬೇಕ ಭಾಳ ಅಂದ್ರೆ ಭಾಳ ಸಿಕ್ಕಾಪಟ್ಟೆ ಹೈರಾಣ ಆಗ್ಯಾರ ಸರ್. ನಮ್ಮ ತಂದೆಯವ್ರು ಹೋಗಿರ್ರಿ, ನಾ ಈ ಕಡೆ ಹೊಲ ನೋಡ್ಕೋತೀವಿ. ನಮ್ಮ ತಂದೆಯವ್ರು ಇಲ್ಲಿ ತನಕ ತರ್ಬೇಕಾದ್ರೆ ಸಿಕ್ಕಾಪಟ್ಟೆ ತ್ರಾಸ ಕೊಡ್ತಂದಾರ.
ಇವು ಗಣಿಕೆ ನೋಡ್ರಿ, ಸಾಧಾರಣ ಕನಿಷ್ಠ ಇಲ್ಲಂದ್ರೆ 6 ಇಂಚ 7 ಇಂಚ 8 ಇಂಚ ಗಣಿಕೆ ಆತ ನೋಡ್ರಿ. ಇಲ್ಲಿ ನೋಡ್ರಿ
ಇಲ್ಲಿ ನಮ್ಮ ಹೊಲ್ದಾಗ ಲಕ್ಷ್ಮಿ ಅದಲ್ರಿ ಸರ್. ಇಲ್ಲೇ ನಡ್ಬರ್ಕ್ ಲಕ್ಷ್ಮಿ ತಾಯಿ ಅಂದ್ರೆ ಆ ಲಕ್ಷ್ಮಿ ಪುಣ್ಯದಿಂದ ನಮ್ಗೆಲ್ಲ ಒಂದ್ ರೀತಿ ಒಳ್ಳೇದಾಗ್ಯದ.
ಇದು ಗಣಿಕೆ ನೋಡಿ ಬರ್ರಿ, ಇದು ಗಣಿಕೆ ನೋಡ್ರಿ ಸರ್,
ಹ್ಞೂ ರೀ ಸರ್, ಬರ್ರಿ ಸರ್. ಇಲ್ಲಿ ಬರ್ತಾರೆ ಸರ್. ಇಲ್ಲಿದಿಂದ ಸ್ಟೇಟ್ ಹೋದ್ರತ್ರಿ. ಇಲ್ಲಿ ಸರ್, ಇಲ್ಲಿ ನೋಡ್ರಿ ಮುಂದಿನ ಗುಡಿನೇ ರೀ ಸರ್, ತಾಯಿ ಗುಡಿನೇ ರೀ.
ಹಾ ಹಾ, ಇದೇ ಗುಡಿ.
ಹಾ ರೀ ಸರ್.
ನೋಡ್ರಿ ಗಣಿಕೆ ಎಷ್ಟು.
ಒಂದ್ ಗೇನ್ ಆಗ್ತದಲ್ರಿ ಒಂದ್ ಗಣಿಕೆ.
ಹಾಂ ಹಾಂ ರೀ, ಒಂದು
ಹಾ, ಒಂದ್ ಗಣಿ ಒಂದ್ ಗಣಿಕ್ ಒಂದ್ ಗೇಣ್ರಿ ಸರ್ ಇದು.
ಇದ್ರ ಗಣಿಕೆದಂದ್ರಿ ಗಣಿಕೆ ಲೆಕ್ಕ ಹೇಳಕ್ಕೆ ಕಮ್ಮಿ ಬರ್ತದ, ಆದ್ರೆ ಅದು ಮಾಪಿನ ಲೆಕ್ಕ ಹೇಳಕ್ಕೆ ಹೆಚ್ಚಾಗ್ತದ.
ನಾ ಇನ್ನೊಬ್ರಿ
ಓ,
ಹಾಂ, ಇದು ದೋನ್ಶೆ ಪಾಸಟ್, ಇದು ಒಂದು ಗಣಿಕೆ 3 ಗಣಿಕೆ ಆಗ್ತದ. 30 ಗಣಿಕೆ ಅದ ಅಂದ್ರೂ ಇದ್ರ 20 ಗಣಿಕೆ ಇದು ಹೆಚ್ಚಾಗ್ತದ. 20 ಗಣಿಕೆ ಕಬ್ಬು ಆದ್ರ
ಒಂದ್ ಮಿನಿಮಮ್ ಎಷ್ಟ್ ಕೆಜಿ ಬರ್ಬೋದ್ರಿ ಒಂದ್ ಕಬ್ಬು?
ಅದು ಯಾನ್ ನಾವು ಕಾಟ ಮಾಡಿಲ್ರಿ ಹೊಟ್ಟೆ ತೋಟ.
ಸರ್, ನಾವಂತೂ ಕಟ ಮಾಡಿಲ್ರಿ ಸರ್.
ಹ್ಞೂ ಹೌದು, ಕಬ್ಬ ವಜನ ಭಾಳ ರೀ, ಹೊಟ್ಟೆ ಫಳ್ಳ ಆಗೋದಿಲ್ಲ ರೀ.
ಆದ್ರೂ ರೈತರ ಜೀವನ ಸ್ವಲ್ಪ ಕಷ್ಟ ಇರ್ತದಲ್ರಿ.
ಹೌದು ಸರ್.
ಅದು ಇದ್ದದೇ ರೀ. ಇಟ್ಟೆಲ್ಲ ದುಡಿದ್ರೂ ಚಲೋದೇ ಮಾರಾಟ ಮಾಡೋದ್ರಿ, ಸುಮಾರು ಇದ್ದದೇ ತಿನ್ನೋದು.
ಹಾ ನೋಡ್ರಿ, ಅದೇ ಆಗ್ತದೆ.
ಹಾಂ ರೀ. ಇಲ್ಲ ನಮಗೆ ಅಲ್ರಿ, ಎಲ್ಲ ರೈತರಂದ್ರೆ ಎಲ್ಲರೂ ಅಟ್ಟೆ ರೀ. ಇದು ನೋಡ್ರಿ, ಒಡೆದು ಬಂದು ಬೊಂಬು ನೋಡ್ರಿ, ಎಲ್ಲ ನೋಡ್ರಿ.
ಯಾವ ನಮ್ನಿ ಬೆಳ್ಬೋದ್ರಿ?
ಇನ್ನು ನೋಡ್ರಿ, ಇನ್ನು ಬರೀ 2 ತಿಂಗಳದಾಗ ಈ ತುದಿ ಮಟ್ಟ ಗಳ ಹೋಗ್ತಾವ್ರಿ.
ಹಾ ರೀ.
ಹಾಂ, ಇದು 7 ಎಕರೆ ಹೊಲ್ದಾಗ, ಇದೇ ಹೊಲ್ದಾಗ.
ಇದ್ರಾಗ್ರಿ ಟಗರಿನ ಬೆಳೆದಲ್ಲಿ.
ಹಾಂ, ಬರೀ 10 ಕಟ್ಟಾಗಿಲ್ರಿ, ಟೋಟಲ್ 7 ಎಕರೆ ಕೂಡ್ರಿ. ಆ ಹೊಲ್ದಾಗ ನಾವು ಕಬ್ಬು ಹಚ್ಚಿದೇವ್ರಿ ಈಗ. <laughs> ಹಾಂ
ಏನು ಬೆಳಿಲಾರ್ದ ಹೊಲ್ದಾಗ ಕಬ್ಬ.
ಹಾ, ಏನು ಬೆಳೆ ಹೊಲ್ದಾಗ ಸರ್ ನಾವ್ ಇಷ್ಟೆಲ್ಲ ತಾಯಿ ಆಶೀರ್ವಾದದಿಂದ ಎಲ್ಲ ರೆಡಿ ಮಾಡ್ಕೊಂಡಿದೇವ್ರಿ ಸರ್.
ರೀ,
ತಾಯಿ ಆಶೀರ್ವಾದ ರೀ.
ಹಾ ರೀ ಸರ್.
ಗುಡಿನ ಕಟ್ಟಿಬಿಟ್ರಿ.
ಅದು ಯಾವ್ದು ಮೊದ್ಲೇ ನಾವು ಹೊಲ ತೊಗೊಂಡಕ್ಕಿಂತ ಮೊದ್ಲೇ ಹಿರಿಯರದೇ ಅದ್ರಿ ಸರ್.
ಅದು ಮೊದಲೇ ಕಟ್ಟ್ಯಾರಿ, ನಾವು ತೊಗೊಂಡು ಹೊಲ ರೀ ಇದು, ತೊಗೊಂಡು ಜಮೀನು ರೀ.
ಹಾಂ,
ನನಗೆ ಆಕಿ ಶರ್ಪಾಗಿ ಗಂಟು ಬಿದ್ದಿಲ್ರಿ. ತಪ್ಪಾಗ್ಯದವ ತಾಯಿ ಅಂತೇಳಿ ಮಳ್ಳೆ ಮರ್ದಿ ಶುಕ್ರವಾರ ಸರ್ ಜೋಡ್ ಕಾಯಿ ತಂದು ದೀಪ ಹಚ್ಚಿ ಪೂಜೆ ಮಾಡ್ಕೊಂಡು ಹೋಗೇನ್ರಿ ಸರ್. ಸರ್ ಶುಕ್ರವಾರ ಮಂಗಳವಾರ ಕಂಪಲ್ಸರಿ ನಾ ಪೂಜೆ ಮಾಡ್ಬೇಕ್ರಿ ಸರ್, ಮಾಡೇಬೇಕು.
ಇದಾಗೆ 5 ಮೀಟ್ರ್ ಮಾಡೇಬೇಕ್ರಿ. ಹಾಂ, ಇದು ಭಾಳ ಕೊಡ್ರಿ ಇದು.
ಈ ತರ ಹುಲಿ ಈ ತರ ಹೊಲಿ ಐತ್ರಿ ಸರ್ ಇದು ಈ ತೋಟದಾಗ ಎಲ್ಲ ತುಂಬ ರೀ.
ಇಲ್ಲೆಲ್ಲ ತುಂಬ ರೀ
ಹಾಂ ರೀ,
ಹಾಂ ಹಾಂ
ಕಸ ಕಡ್ಡಿ ಇದು.
ಹಾಂ ರೀ ಸರ್.
ಇದು ಒಂದೇ ಜಾತಿ ರೀ, ಹೆಚ್ಚದ ಇದು. ತುಸು ಬಿರ್ಸೈತೆ ಅಂದ್ರೆ ದನ ಸದೈತೆ ಅಂದ್ರೆ ಅಷ್ಟು ಮುಳ್ಳು ಕೈ ಚುಚ್ತೈತೆ.
ಈ ತರ ಎಲ್ಲ ತಾಯಿ ಎಲ್ಲ ಸ್ವಚ್ಛ ಮಾಡ್ಕೋತ ಕೇಸಿಂದ ತಾಯಿ ಆಶೀರ್ವಾದದಿಂದ ಎಲ್ಲ ನಾವು ಆರಾಮಾಗಿದ್ದೇವೆ.
ಇಂಥದ್ದೆಲ್ಲ ಇದು ಎಲ್ಲ ಲಾಗವಾಡಿ ಹಾಕಿ ಎಲ್ಲ ಎಲ್ಲ ಲೆಕ್ಕಿಗೆ ತಂದೆ. ಇಂದ 18 ಕಿಲೋ ಶೇಂಗಾ ಬಿತ್ತೀವಿ ರೀ. ಚಳ್ಳಿಕೆರೆ ಅಂತೇಳಿ ಜವಾರಿ ಬರ್ತಲ್ಲ ರೀ ಸಬ್ಸಿಡಿ ಒಳಗೆ.
ಹಾ ಹಾ
18 ಕಿಲೋ ಶೇಂಗಾಕ್ಕೆ 16 ಕಟ್ಟು ಐತ್ರಿ, ಕರಿ ಕಟ್ಟಿಲ್ಲ.
ಓ
ಕರಿ ಕಟ್ಟಿದ 16 ಕಟ್ಟಿ ಶೇಂಗಾ ಬೆಳೆದೀವ್ರಿ ಸರ್.
ಇದೇ ಹೊಲ್ದಾಗ ಆಚೆ ಕಡೆ
ಉಳ್ಳಾಗಡ್ಡಿ ಬೆಳೆದೀವ್ರಿ ಸರ್.
ಹ್ಞೂ ರೀ.
ಉಳ್ಳಾಗಡ್ಡಿ 1 ಲಾಕ್ ರೀ.
1 ಲಾಕ್ ಐತ್ರಿ ಸರ್ ಇದೇ ಹೊಲ್ದಾಗ ರೀ.
ಇಲ್ಲ
ಏನು ಬೆಳಿಲ್ದ ಹೊಲ ಅಂತ ಜಾಗನಾಗ ನೀವು ಬೆಳೆದ್ ತೋರ್ಸಿದ್ರಲ್ಲ,
ಹಾಂ ಚೂರಿ ರೀ.
ಹಾಂ ಬೆಳಿತೀರಿ. ಆದ್ರೆ
ಅಂದ್ರೆ ಆಯ್ತಾ ವಿಚಾರ.
ಹಾಂ
ಮೇನ್ ಸರ್ ತಾಯಿ ಆಶೀರ್ವಾದ ದೊಡ್ಡದ್ರಿ ಸರ್. ಹಾಂ ರೀ,
ನಾವು ಜರ ಯಾರು ನೋಡ್ರಿ ತಾಯಿ ನೆನದಿಲ್ಲ.
ಕಷ್ಟ ಪಡ್ಬೇಕಾಗ್ತದ್ರಿ,
ಈಗ ಬಂದಾರ ತಮ್ಗಳಂದ್ರೆ ಅವ್ರಿಗೆ ನೋಡಿ ನಾವು ಭಾವನೆ ಇಟ್ಕೊಂಡು ಮಾತಾಡಬಾರ್ದು, ಅದು ಸುಖ ಆಗಲ್ಲ.
ಹಾಂ ಹೌದು ಸರ್, ಹೌದು.
ಸುಖ ಆಗಲ್ಲ.
ನಮ್ಗೆ ತಿಳಿದಟ್ಟು ಮಟ್ಟಿಗೆ ಏಕ ಭಾವನದಿಂದ ಹೇಳೋದು ಅದಷ್ಟೇ ರೀ.
ಅದು ಒಂದೇ ಉಳಿತದ್ರಿ ಕೊನೆದಾಗ
ಹಾಂ, ಅದು ಒಂದೇ ರೀ.
ಹಾಂ ರೀ ಸರ್,
ಅಷ್ಟೇ ರೀ.
ನಮ್ಮದು 1 ಎಕರೆ 14 ಗುಂಟೆ ಜಮೀನು ರೀ. ನಮ್ಮ ಅಪ್ಪನ ಕಾಲದ ಅಷ್ಟೇ ನನಗೆ. ಇದು ಮಕ್ಕಳೆಲ್ಲ ಲೆಕ್ಕಕ್ಕೆ ಬಂದ ಮ್ಯಾಗ ಇದು 7 ಎಕರೆ ತೊಗೊಂಡಿದ್ದೇವೆ ರೀ. ಹಾಂ ಹ್ಞೂ
ತಗೊಂಡೇರಿ, ತಗೊಂಡದ ಭೂಮಿ ರೀ ಇದು.
ಹಾಂ ರೀ ತೊಗೊಂಡ್ರಿ ಸರ್.
ರೀ,
ಹಿರಿಯರ ಭೂಮಿ ಬತ್ಗುಣಿಕಿದಿಂದ 1 ಕಿಲೋಮೀಟ್ರ್ ಒಳಗತ್ತೆ ಸರ್. 1 ಎಕರೆ 14 ಗುಂಟ ರೀ ಸರ್.
ಅಲ್ಲಿ ಆ ಕಡೆ ಅದ ರೀ. ಈಗ
14 ಗುಂಟೆ ರೀ ಅಷ್ಟೇ ರೀ.
ಹಾಂ ರೀ, ಹಾಂ ರೀ.
ಅದ 1 ಎಕರೆ 14 ಗುಂಟೆ ರೀ ಬರೀ.
ಹ್ಞೂ ಹ್ಞೂ
ಅಟ್ಟೆ ಜಮೀನು ಮ್ಯಾಗೆ 1.5 ಲಾಖ ರೂಪಾಯಿ ಎತ್ತುಗಳು ಕಟ್ಕೊಂಡು ಒಕ್ಕಲ್ತನ ಮಾಡ್ಕೊತ ಬಂದೇವಿ.
ಈಗ ಎತ್ಗಳನ್ನ ಅದಾವ್ರಿ ಸರ್, ದೊಡ್ಡ 1.5 ಲಕ್ಷ ರೂಪಾಯಿ ಎತ್ತದಾವ್ರಿ. ಹಾಂ ರೀ ಸರ್.
ನೋಡೋಣ್ರಿ ಎತ್ಕೊಳ್ರಿ.
ಎತ್ತುಗಳು ಹೊಟ್ಟೆ ತೆಗ್ದೇ ಇಲ್ಲ ರೀ.
ಹಾಂ ರೀ.
ಎಟ್ಟೆ ಬರಗಾಲ ಬಂದ್ರು ಕಷ್ಟ ಬಂದ್ರು ಎತ್ತು ತೆಗ್ದಿಲ್ಲ ರೀ. ಎತ್ತಿನ ಮ್ಯಾಗೆ ನಮ್ಗೆ ಸುಖ ಹಾಕೋತ ಬಂದಾರ.
ಹಾಂ ಹಾಂ ರೀ.
ಎತ್ತಿನ ಮ್ಯಾಗೆ ಸುಖ ಮಂದಿ ಹೊಲಗಳು ಮಾಡ್ತೇವೆ ರೀ. ಹಾಗೆ ಇಂದ ಬೈಲು ಹೊಲಗಳು ಬಾಡಿಗೆ ಹೋಗ್ತೇವೆ ರೀ. ಎಲ್ಲ ಮಾಡಿ ಮಾಡಿ ಹಾಗೆ ನಮ್ಮ ಖರ್ಚ ಇವ್ರ ಸಾಲಿ ಎಲ್ಲ ಮಾಡ್ಕೋತ ಬಂದೇವು ನೋಡ್ರಿ. ಹಾಂ, ಇವೆ
ಇವ ಎತ್ಕೊಳ್ರಿ.
ಹಾಂ ಇವೇ ಎತ್ಕೊಳ್ ಸರ್.
ಎತ್ತುಗಳು ರೀ.
ನೋಡೋಣ ಎತ್ಕೊಂಡ್.
<laughs> ಹೇ ಬಾ.
ನೀವು ಹೇಳ್ದಂಗೆ ಕೇಳ್ತಾವ್ರಿ ಅವೆಲ್ಲ.
ಹಾಂ ಹಾಂ ರೀ, ಸರಿ
ಹಾಂ ರೀ ಸರ್. ಈಗ ಮೊದ್ಲು ಅಪ್ಪವ್ರು ಮಾಡ್ತೀರಿ, ಅವ್ರಿಗೆ ಸ್ವಲ್ಪ ತಾಗ ಕಡಿಮೆ ನಾ ಮಾಡ್ತೇನೆ ರೀ ಸರ್ ಈಗ ಒಕ್ಕಲ್ತನ.
ಬಾ, ಸರಿ ಸರಿ ಬಾಯ್ ತಗೋ ಬಾ.
ಹಾಂ ನಾ ಮಾಡ್ತೀನಿ ರೀ ಸರ್ ಈಗ ಒಕ್ಕಲ್ತನ.
ಹಾಂ
ಸಣ್ಣ ಮೇಷರ್ ನೋಡಿ ಎತ್ಕೊಳ್ರಿ.
ಹಾಂ ರೀ ಸರ್. ದಿನ 2,500 ರೂಪಾಯಿ 2,000 ರೂಪಾಯಿ ಬಾಡಿಗೆ ಹೋಗ್ತೀನಿ ರೀ ಸರ್ ನಾ ಅದ್ರ ಮ್ಯಾಗ ರೀ.
ಮೋತಿ ಮೇಲೆ
ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೇನೆ ರೀ ಸರ್.
ಎಲ್ಲ ಮಾಡ್ಸ್ಕೊಂಡ್ ಮತ್ತೆ ಇಷ್ಟು ದುಡಿತೀರಿ.
ಹಾಂ ಹಾಂ ರೀ, ಈಗ ಒಂದು 25,000 ಆಯ್ತು ರೀ ಮಳೆ ಆದ್ಮ್ಯಾಗೆ.
ಹಾಂ ರೀ ಸರ್. 25,000 ರೂಪಾಯಿ ಬಾಡಿಗೆ ಹೊಡ್ದೀನಿ ರೀ ಸರ್ ಮಳೆ ಅದ್ರೊಳಗೆ ರೀ.
ಹಾಂ ರೀ.
ಹಾಂ ರೀ,
ಈಗ ಮತ್ತೆ ಕೂತಾರೆ ಏನು ಮಾಡೋದು ರೀ?
ಅದು ಐತಿ ಬಿಡ್ರಿ ಕರೆಕ್ಟ್ ಅದ್ರಿ.
ಇವು ನೀರು ಉಣಸೋಕಂದ್ರೆ ನಳನ್ಯಾವ್ರಿ ಮೋಟ್ರ್ ಚಾಲು ಮಾಡೋದ, ಎಷ್ಟು ನಳ ಬಿಡ್ಬೇಕು ಅಷ್ಟು ಬಿಟ್ಟು ನಾವು ಗಪ್ ಕೊತ್ತು ಬಿಡೋದ್ರಲ್ಲ, ಏನು ಹೋಗುತ್ತಾನ ತಾನೇ ಉಣ್ತಾವ್ರಿ ಅವು.
ಹಾಂ ರೀ. ಹ್ಞೂ ಹ್ಞೂ
ಇವು 3 ತಾಸಿಗೆ ಒಂದು 12 ನಳ ಹೋಗಿ ದಂಡಿಗೆ ಹತ್ತಾವ್ರಿ.
ಹಾಂ ರೀ.
ಹಾಂ ರೀ, ಹಾಂ
3 ತಾಸ್ನ್ಯಾಗ 12 ಹೋದ್ರ 12 ಸಾಲ ಹೋದಂಗ್ರಿ ಅದು.
ಹಾಂ ರೀ ಸರ್.
12 ಸಾಲ ಹೋದಂಗೆ ರೀ.
ಹಾಂ ಹಾಂ ರೀ.
ಆಯ್ತು 12 ಸಾಲ ಆದಿಂದ ಮತ್ತೆ ಇವು ಬಂದ್ ಮಾಡೋದ್ರಿ. ಮತ್ತೆ ಅದ್ರ ಮಗಲಾಗ ಆಟೋ ರಾತ್ರಿ ಒಂದು ಎರಡು ಹೆಚ್ಚಿಗೆ ಹಿಡೋದ್ರಿ. ನಾ ರಾತ್ರಿ 4 ತಾಸು ಕೊಡ್ತಾನೆ ರೀ, ಹಗಲು 3 ತಾಸು ಕೊಡ್ತಾನೆ ಲೈನ್.
ಹಾಂ ಹಾಂ.
ಹಿಂಗೆ ಮಾಡ್ಕೊತ ಹೊಂಟೀವಿ.
ಈ ಎತ್ತುಗಳಿಗೆ ಏನ್ ಇಡ್ತೀರಿ ಮತ್ತೆ ಮೇವು ಎಲ್ಲ ಬಿಟ್ರಿ?
ಇನ್ನು ಗೊಂಜಾಳ ನುಚ್ಚರಿ. ಹಾಂ, ಅದ್ರ ಮೇಲೆ ಕಣಿಕಿ ಜರ ಗಿನ್ನಿಗೋಲ ಹಾಗೆ ಹಸಿಮೇವ ಒಂದು ಸೊಡ್ ಸೊಡ್ ಹಾಕೋತ ಹೊಂಟಿದೇವೆ ರೀ.
ಗೊಂಜಾಳ ನುಚ್ಚರಿ ಅದ್ರ ಮೇಲೆ ನಡೀತದೆ. ಹಾ ಹಾ
ತೊಗರಿ ಹೊಟ್ರಿ ಇದೇ ಮಾಡೋದ್ರಿ.
ಹಾ ಹಾ
ಮತ್ತು ರೈತರ ಕೆಲಸ ಏನ್ರಿ ಇದು, ಹಂಗೆ ಹೊಲ್ಲು ಮಾಡೋದ್ರಿ.
ಮಾಡ್ಬೇಕ್ರಿ.
ಹಾಂ ರೀ, ಹಾಗೆ ಹೊಲ್ ಮಾಡಿ ಹಾಕ್ತೀವಿ ರೀ. ಈಗ ಒಂದು ಹಿಂದಿ 7 ದಿವಸ ಐತಿ ನಮ್ಮ ಅಣ್ಣ ಸರಿ ಹೋಗಿ ನಾವು ಒಂದು ಇದ್ದೇ ಬಂದಿರಿ ಹೊಲಕ್ಕೆ.
ಹಾ ಹಾ
ಅದಕ್ಕೆ ಒಂದು 5-6 ದಿವಸ ಆ ಕಡೆ ತೋಟದ ಕಡೆ.
ಆ ಕಡೆ
ಇಲ್ಲಿ ನಾನೇ ಇರ್ತೇನೆ ಸರ್. ಇದ್ರು ಒಂದ್ 2 ದಿವಸ ಆ ಕಡೆ ಇದ್ದು ಈ ಕಡೆ ನಾನೇ ಬಂದೆ.
ಈಗ ನೀವೇ ಇದ್ರದೆಲ್ಲ
ಹಾಂ ರೀ, ಹಾಂ ರೀ
ಹಾಂ
ನೋಡ್ಕೊಳ್ಳೋದು, ತೋಟ ನೋಡ್ಕೊಳ್ಳೋದು ಎಲ್ಲ.
ಸರ್, ಹಾಂ ರೀ.
ಹಾಂ ಹಾಂ.
ಈಗ ಅವ್ರು ಇದ್ರು ನಾನೇ ನೋಡ್ಕೋತೇನೆ ಸರ್. ಅವ್ರು ತಿರ್ಗಾಡ್ಲಿಕ್ಕ ದಗ್ ಮಾಡ್ಲಿಕ್ಕ ಭಾಳ ಹಸಂಗಿಲ್ಲ ರೀ.
ಹಾ ಹಾ
ಸುಮ್ಮ ಅಟ್ಟೆ ನೀರ ಮೇವ ಹಿಂಗೆ ನಾ ಎಲ್ಲಾರ ಹೋದ್ರ ಅಟ್ಟೆ ಮಾಡ್ತಾರೆ ಸರ್.
ಇದು ನೋಡಿರಿ ಸರ, ಇದೇ ತಳಿ ಬೀಜ ರೀ.
ಈಗೆಲ್ಲ
ಇದೇ ಬೀಜ ಇದು.
ಹಾ ಹಾ ಇದು ಬೀಜನ್ರಿ ಅದ?
ಹಾಂ ಹಾಂ ರೀ,
ಈ 5 ಸಾಲ ನೋಡಿರಿ, ಅದು ನೀವು ಕಬ್ಬೆ ಕೊನೆ ಸಿಗ್ತಾವೆ ನೀವು ನೋಡಿದ್ರು.
5 ಸಾಲ ಅಷ್ಟೇ ಹಚ್ಚಾರೇನು?
ಹಾಂ ರೀ ಸರ್,
ಅದು ಅದು ಬೀಜ ಇದ್ದಿದ್ದಿಲ್ಲ ರೀ, ಅಟ್ಟೆ ಇತ್ತು. ಇದು ಫ್ಯಾಕ್ಟ್ರಿ ಕೊಟ್ಟಿದ್ದೇವಲ್ಲ ರೀ. ಇದು ಇದೇ ಸಾಲ ಬೀಜ ಇದು ತಳಿ ಹಚ್ಚಿದ್ದೇವೆ ರೀ.
ಹಾ, ಇದು ಹಚ್ಚಿದ್ರಿ
ಹಾಂ
ಹಾಂ ರೀ ಸರ್.
5ನೇ ಸಲ.
5 ಸಾಲ ನೋಡ್ರಿ ಸರ್ ಇದು.
ರೀ, ಅಲ್ಲಿ ತನ ಅದು ನೋಡಿರಿ.
ಇಲ್ಲಿ ತನ ಅದ ನೋಡ್ರಿ ಸರ್. ಇಲ್ಲಿ ತನ 5 ಸಾಲ ರೀ.
ಇದು ಕಬ್ಬು ಈಗ ಎಲ್ಲ ಕೂಡಿ ಹಚ್ಚಿದೇವೆ ರೀ. ಈ ಸದ್ಯ ಇದು ಒಂದು ಅರ್ಧ ಫೂಟ್ ರೀ ಎತ್ತರ ಹೈಟ್ ಅದ ರೀ. ಈಗ ಇನ್ನು ಅದು 4 ತಿಂಗಳ ಗಣಿಕಿ ಆಗ್ಲಿಕ್ಕೆ ಬೇಕು ರೀ.
ಹಾ ರೀ,
ಇನ್ನು ಒಂದು ತಿಂಗಳದಾಗ ಇದು ಗಣಿಕಿಗೆ ಬರ್ತದೆ ರೀ.
ಇದು ಬರ್ತದ.
ಹಾಂ ರೀ ಸರ್,
ಒಂದೇ ತಿಂಗಳದಾಗ.
4 ತಿಂಗಳಾದ್ರೆ ಇದು ಒಂದ್ ತಿಂಗಳ ಬರ್ತದೆ.
ಒಂದೇ ತಿಂಗಳದಾಗ ರೀ. ಹಾಂ ರೀ ಸರ್,
ಒಟ್ಟು ಹಚ್ಚೋದು 2 ತಿಂಗಳಿಗೆ ಇದು ಗಣಿಕಿ ಚಾಲು ಆಗ್ತದೆ ರೀ.
ಅಂದ್ರೆ ಇದು 6 ತಿಂಗಳಿನೊಳಗೆ ಫ್ಯಾಕ್ಟ್ರಿಗೆ ಹೋಗಿ ಬಿಡ್ತದ.
ಹಾಂ ಬರ್ತಾರೆ ಸರ್. ಬೆಳವಣಿಗೆ ಭಾಳ ಸರ್ ಇದು, ಬೆಳವಣಿಗೆ ಭಾಳ ರೀ. ಹಾಂ ರೀ ಸರ್.
ನೆಲ ನೋಡ್ರಿ, ನೆಲ ಅಂತದ. ನಮ್ಮ ಹಳಿ ತೋಟಕ್ಕಾದ್ರೆ ಇದು 70 ಮ್ಯಾಲಾಗ್ಯದ, 1 ಕೋಟಿ
ಎಲ್ಲ.
ಖರ್ಚು ಭಾಳ
ಮ್ಯಾಲಾಗ್ಯದ ರೀ ಇದಕ್ಕೆ.
ಓ
ಹ್ಞೂ.
1 ಕೋಟಿ ರೂಪಾಯಿ ಖರ್ಚಾಗ್ಯಾರ ಸರ್.
ಆಯ್ತು, ಈಗ ಏನು ಬೀಜಕ್ಕೆ ರೆಡಿ ಮಾಡಲ್ರಿ, ಇದನ್ನೇ ಈಗ ಯೂಸ್ ಮಾಡ್ತೀರಿ ಅಲ್ಲ?
ಹಾಂ ರೀ ಸರ್,
ಏನು ಮತ್ತೆ ಇದು 5 ಸಾಲ ಅದ ರೀ. ಇದು ಇಲ್ಲಂದ್ರೆ ಒಂದು 3 ಎಕರೆ ಆತದ ರೀ ಬೀಜದ.
ಇದು 3 ಎಕರೆಗೆ ಬರ್ತದೆ.
ಇದೇ ಸಾಲ 3 ಎಕರೆ ಆತದ.
ಹಾಂ ರೀ ಸರ್. 5 ಸಾಲ 3 ಎಕರೆ ಬರ್ತಾರೆ ಸರ್.
ಅಂದ್ರೆ ಈಗ ಹಚ್ಬೇಕಾದ್ರೆ ಒಂದಕ್ಕೆ ಅನ್ನೋದು ಇದು ಮಾಡಿ ಹಚ್ತೀರಿ?
ಇಲ್ರಿ, ನಾವು ಮತ್ತೆ 3 ಕಣ್ಣಿನ ತುಕಡಿ ಮಾಡಿ ಅದು ತುಳಿತೇವೆ.
ಕಬ್ಬೆ ಇಟ್ಟಿಟ್ಟು ತುಕಡಿ ಮಾಡಿನೇ ತೊಳೆದು ಬಿಡ್ತೀವಿ ರೀ ಸರ್.
ಹಾಂ ಹಾಂ.
ಇಟ್ಟಿಟ್ಟು ತಿಲ್ಲಕ್ಕೇನು ತೋತಾವಲ್ರಿ, ಆ ರೀತಿ ಮಾಡ್ಕಿಸಿಂದ ತೊಳೆದು ಬಿಡ್ತೀವಿ
ಅದೇ ಇದಿಟ್ಟು ನೋಡಿರಿ, ಇಟ್ಟು. ಹಾಂ, ಇಟ್ಟು ಹಿಡ್ದು ಇದು ಬೀಜ ಮಾಡಿ ಆಡ ತುಳಿತೇವೆ ರೀ. ಹಾಂ
ಇದು.
ಆಟೋಮೆಟಿಕ್ ಆಗಿ ಬೆಳವಣಿಗೆ.
ಹಾಂ ಹಾಂ.
ಈ ಸದಿ ಇಷ್ಟು ಕಬ್ಬಿಗೆ 3 ಸಾರಿ ಎತ್ಕೊಳ್ಳಿ ಯಾರಿಗೇನ್ರಿ ಸರ್.
ಹ್ಞೂ ರೀ.
3 ಸಾರಿ ರೀ. ಅದಕ್ಕೆ 7 ಸಲ್ತಿ ಆಗ್ಯಾರ ಸರ್ ಹುಟ್ಟದ ಹಿಡಿದು.
ಇದು ನಾಟಿಗೆ ಅದು ಸಣ್ಣ ಬರ್ತಾರೆ ದೋಣಿ ಪಾಸಟ.
ಹಾಂ, ಸಣ್ಣ ಹಾಕದ್ರಿ
ಇದು ನಾಟಿಗೆ ದಪ್ಪ ಭಾಳ ಬರ್ತಾರೆ, ಎಳಕರೆ
ಇದು ಭಾಳ ದಪ್ಪ ಅದ.
ಹಾಂ ರೀ
ದಪ್ಪ ಹೇಳ್ತಾರೆ ಇದು.
ಜಾಡ ಅದ ರೀ, ಮತ್ತೆ ಅದ್ರ ತಪ್ಲಾನು ಜಾಡ ಅದಲ್ರಿ.
ಸರ್. ಬ್ಯಾರೆನೇ ಕುಂಚ್ ಸಿಗ್ತಾವ ನೋಡ್ರಿ ಸರ್.
ದಪ್ಪ ಜಾಗ.
ಇದು 5 ಸಾಲ ಬೇರೆ, ಅದು ಬೇರೆ ಕುಂಚ್ ಸಿಗ್ತಾವ ನೋಡ್ರಿ ಸರ್ ಇದು.
ಗೊತ್ತಾಗ್ತದ್ರಿ, ಗೊತ್ತಾಗ್ತದ.
ಹಾಂ ರೀ ಸರ್.
ನಾ ಇದಕ್ಕೆ ಯಾವ ಡೋಸ್ ಕೊಟ್ಟಿಲ್ಲ ರೀ.
ಹಾಂ ರೀ.
ನಾ ಇದು ನೀರಿನ ಮ್ಯಾಗೆ ಅದ ರೀ.
ಇನ್ನ ಹೊಟ್ಟೆ ಕಾಣತ್ತಾಗಿಲ್ರಿ ಸರ್ ಇದಕ್ಕೆ, ನೀರಿನ ಮ್ಯಾಗೆ ರೀ ಸರ್. ಹಾಂ ರೀ ಸರ್.
ಏನು ಒಂದು ವಾರನಾಗ ಡೋಸ್ ಕೊಡ್ತೇವೆ ರೀ, ಯಾವ್ದಾರ ಗೊಬ್ಬರ ಅವ್ರು
ವಿಶೇಷವಾದ ತಳಿಯನ್ನ ತಂದ ಇಲ್ಲಿ ಬಿತ್ತನೆ ಮಾಡಿ, ಅಂದ್ರ ಇಲ್ಲಿ ವ್ಯವಸಾಯ ಮಾಡುವಂತ ರೈತರು ತಂದ ಇದನ್ನ ಕಬ್ಬನ ಉಳಿದಾರೆ. ಕಬ್ಬ ತಯಾರು ಮಾಡಿ, ಸಸಿ ತಯಾರು ಮಾಡಿ ಇಲ್ಲೇ ಇವರ ಉಪಯೋಗಿಸ್ಕೊಂತ ಒಂದು ಸಿಸ್ಟಮೆಟಿಕ್ ಅನ್ನ ಅವ್ರು ನಡ್ಸ್ಕೊಂಡು ಹೋಗ್ತಾ ಇದಾರೆ.
ತಯಾರು ಮಾಡಿದ್ವಿ.
ಬಟ್ ಅಂತ ಒಂದು ವ್ಯವಸ್ಥಿತ ಕಬ್ಬಿನ ಬೆಳೆ ಎಷ್ಟು ತಿಂಗಳಿಗೆ ಬರ್ತದ, ಎಷ್ಟು ತಿಂಗಳದ ಮೇಲೆ ಇದು ಕಡಿಬಹುದು ಅಂತೇಳಿ ಸಂಪೂರ್ಣವಾಗಿ ಇದ್ರ ಬಗ್ಗೆ ನಾವು ತಿಳ್ಕೊಂಡು ಒಂದ್ ಸಣ್ಣ ವಿಡಿಯೋನ ಮಾಡಿದೀವಿ. ಬಟ್ ಈ ಕಬ್ಬೆಲ್ಲ ನಡೆಯೋದ ಕಾರಣ ಏನಂತಂದ್ರ ಅಲ್ಲಿ ಕಟ್ಟಿರ್ತಕ್ಕಂತ ತೋರ್ಸಪ್ಪ ಅದು.
ಹೊಂಡ ಹೊಂಡ ರೀ, ಹೊಂಡ.
ಅಲ್ಲಿ ಕಟ್ಟಿರ್ತಕ್ಕಂತ ಕೃಷಿ ಹೊಂಡ ಅದಲ್ಲ, ಆ ಕೃಷಿ ಹೊಂಡದ ಮೇಲೆ ಮತ್ತ ಬೋರದ ಮೇಲೆ
ಹಾಂ ಹ್ಞೂ
ಹಾಂ
ಈ ಭೂಮಿ ಬೆಳವಣಿಗೆ ಆಗ್ತದ.
ಹಾಂ
ಅಂದ್ರ ಅಂತ ಒಂದು ಪದ್ಧತಿ ಒಳಗ ರೈತರ ಬೆಳವಣಿಗೆ ಅದ.
ಹಾಂ.
ಈ ರೀತಿ ಬಹಳಷ್ಟು ಒಂದು ಚಂದ ಬೆಳವಣಿಗೆಯನ್ನ ಇಂಥ ಮರುಭೂಮಿ ಒಳಗ ಮಾಡಿದಾರ ಅಂದ್ರೆ ಎಲ್ಲಾರು ಹೆಮ್ಮೆ ಪಡುವಂತ ವಿಷಯ ಅದ.
ಕಬ್ಬಿಗೆ.
ಯಾವ ರೀತಿ ಬೆಳೆದಾರು ಏನು ಅನ್ನುವಂಥದನ್ನ ವಿಡಿಯೋದಾಗ ಸಂಪೂರ್ಣವಾಗಿ ನಿಮ್ಗೆ ಹೇಳಿದಿವಿ. ಧನ್ಯವಾದಗಳು ಮುತ್ತಾರ, ನಮಸ್ಕಾರ ರೀ.
ನಮಸ್ಕಾರ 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 ನಮಸ್ಕಾರ.
ನಿಮ್ಮ ಆಶೀರ್ವಾದ ಇರ್ಲಿ ಹಂಗೆ ರೀ.